Hi friends, welcome to Muddu Gowri kitchen. ನಾನು ಇವತ್ತು ಹೂವಿನ ಗಿಡಗಳ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾ ಇದ್ದೀನಿ. ಆವತ್ತು ನಾನು ಗಾರ್ಡನ್ ಟೂರಲ್ಲಿ ಸುಮಾರು ವೀಡಿಯೋಗಳನ್ನ ಮಾ ಹಾಕಿದ್ದೆ. ಹಾಗಾಗಿ ನನ್ನ ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲ ಕೇಳ್ತಾಯಿದ್ರು ಹೂವಿನ ಗಿಡಗಳ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ. ಹಾಗಾಗಿ ಇವತ್ತು ನಾನು ಮೊದಲಿಗೆ ನೀರ್ಶೋಣೆ ಗಿಡಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನೀರ್ಶೋಣೆ ಗಿಡ ಅಂತಲೂ ಹೇಳ್ತಾರೆ, ಬ್ಲಾಸಮ್ ಪ್ಲ್ಯಾಂಟ್ ಅಂತ ಹೇಳ್ತಾರೆ, ಮತ್ತು ಇಂಪೇಷನ್ಸ್ ಪ್ಲ್ಯಾಂಟ್ ಅಂತಲೂ ಹೇಳ್ತಾರೆ. ಈ ನೀರ್ಶೋಣೆ ಗಿಡಗಳು ತುಂಬ ಹೂವು ಬಿಡೋದಕ್ಕೆ ಮತ್ತು ಬೇರುಗಳೆಲ್ಲ ಸದೃಢವಾಗಿ ಬರಲಿಕ್ಕೆ ನಾನು ಕೆಲವೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ನೀರ್ಶೋಣೆ ಗಿಡ ಅಂತೇಳಿ ನೀರ್ಶೋಣೆ ಗಿಡ ಅಂತ ಹೇಳಿದ್ರೆ ಅದು ಗಿಡಗಳೇ ನೀರು ಥರ ಇರುತ್ತೆ, ದಂಡೆಲ್ಲ ನೀ ಇದಾಗಿ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಆದರೆ ಕೊಳ್ತೋಗುತ್ತೆ ಮಳೆ ಜಾಸ್ತಿ ಆದ್ರೂ. ನಾನಿಲ್ಲಿ ಸೈಡಲ್ಲಿ ಇಟ್ಟಿದ್ದೀನಿ, ನೀರು ಬೀಳ್ ಮಳೆ ನೀರು ಬೀಳದೇ ಇರೋ ಥರ ಇಟ್ಕೊಂಡಿದ್ದೀನಿ. ನೋಡಿ, ಬಾ ಬ್ಲಾಸಮ್ ಪ್ಲ್ಯಾಂಟ್ ಈಗ ಕಳೆದ ವಿಡಿಯೋದಲ್ಲಿ ಎಲ್ಲ ರೀಪಾಟ್ ಮಾಡಿದ್ರಿಂದ ಹೂವು ಹೂವು ಆಗಿರಲಿಲ್ಲ, ಈಗ ಹೂವು ಬರ್ತಾ ಇದೆ. ಈ ಥರ ಹೂವು ಗಿಡಗಳು ತುಂಬ ಹೂವು ಬಿಡಬೇಕು ಅಂತ ಹೇಳಿದರೆ ನಾವು ಕೆಲವೊಂದು ಇದು ಟಾನಿಕ್ಗಳನ್ನ ಕೊಡ್ತಾ ಇರಬೇಕು. ನಾವು ನಾರ್ಮಲಾಗಿ ಮನೆಯಲ್ಲೇ ಯೂಸ್ ಮಾಡುವಂಥ ಇದನ್ನ ಇದನ್ನೆಲ್ಲ ಕೊಡ್ಬೋದು ಆರ್ಗ್ಯಾನಿಕ್ಕಾಗಿ. ಬೇರೆ ಏನು ದುಡ್ಡು ಕೊಟ್ಟು ತರಬೇಕು ಅಂತೇನಿಲ್ಲ. ಈ ಥರ ಫುಲ್ ಹೂವು ಬರಬೇಕು ಅಂತ ಹೇಳಿದರೆ ನಾವು ತುಂಬ ಕೇರ್ ಮಾಡಬೇಕು ಈ ಗಿಡಗಳನ್ನ. ಇದು ಬೇರೆ ಗಿಡಗಳ ಥರ ಅಷ್ಟು ಇದಾಗಿ ಇದಾಗಲ್ಲ, ಬೇಗ ಕೊಳ್ತೋಗುತ್ತೆ. ಸ್ವಲ್ಪ ನೀರು ಜಾಸ್ತಿ ಆದರೂ ಕೊಳ್ತೋಗುತ್ತೆ, ನೀರು ಕಡಿಮೆ ಆದ್ರೂ ಬೇಗ ಇದು ಕೊಳ್ತೋಗುತ್ತೆ, ಬಾಡಿ ಹೋಗುತ್ತೆ ಪೂರ್ತಿ. ನೀರ್ಶೋಣೆ ಗಿಡಗಳು ತುಂಬ ಹೂವು ಬಿಡಬೇಕು ಅಂತ ಹೇಳಿದರೆ ನಾವು ಹದಿನೈದು ದಿನಕ್ಕೊಮ್ಮೆ ಅಕ್ಕಿ ತೊಳೆದ ನೀರಿರುತ್ತಲ್ಲ, ನಾವು ಡೈಲಿ ನಾರ್ಮಲಾಗಿ ಅಕ್ಕಿ ಅನ್ನ ಮಾಡೇ ಮಾಡ್ತೀವಿ. ಆ ಅಕ್ಕಿ ತೊಳೆದ ನೀರನ್ನ ನಾವು ತೆಗೆದಿಟ್ಕೊಳ್ಳೋಣ. ಒಂದು ಸ್ವಲ್ಪ ಒಂದು ಟೂ ಡೇಸ್ ಬಿಟ್ಟು ಅದನ್ನು ಗಿಡಗಳಿಗೆ ಹಾಕ್ತಾ ಬರಬೇಕು. ಅದು ಹೇಗೆ ಮಾಡೋದು, ಹೇಗೆ ಹಾಕೋದು ಅಂತ ನಾನು ಈ ವಿಡಿಯೋದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಹಾಕೋದ್ರಿಂದ ಒಂದು ತಿಂಗಳಿಗೆ ಒಂದು ಮೂರು ನಾಲ್ಕು ಸಲ, ವಾರಕ್ಕೊಮ್ಮೆ ಆದರೂ ಹಾಕಿದರೆ ತುಂಬ ಹೂಗಳು ಬರುತ್ತೆ. ನಾನು ಟ್ರೈ ಮಾಡಿದ್ದೀನಿ, ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ. ನಾನೀಗ ಇಲ್ಲಿ ಅಕ್ಕಿ ತೊಳೆದ ನೀರು ತೆಗೆದಿಟ್ಕೊಂಡಿದ್ದೀನಿ. ನನಗೆ ಇಲ್ಲಿ ಒಂದು ಅರವತ್ತು ಎಪ್ಪತ್ತು ಪಾಟ್ಸ್ ಇದೆ ಇಲ್ಲಿ ಇದು ಇದು ನೀರ್ಶೋಣೆ ಗಿಡಗಳು. ಹಾಗಾಗಿ ನಾನು ಒಂದು ಬಕೆಟ್ನಷ್ಟು ತಗೊಂಡಿದ್ದೀನಿ. ನಾನೀಗ ಮೆಜರ್ಮೆಂಟಿಗೋಸ್ಕರ ಇದರಲ್ಲಿ ಒಂದು ಮಗ್ಗಿನಷ್ಟು ತಗೊಳ್ತೀನಿ. ಹೀಗೆ ಈ ಥರ ಅಕ್ಕಿ ತೊಳೆದ ನೀರನ್ನ ನಾನು ಶೇಖರಿಸಿ ಇಟ್ಕೊಳ್ತೀನಿ ಒಂದು ವಾರಕ್ಕೊಮ್ಮೆ. ಇದು ಹುಳಿ ಬರಬೇಕು ಚೆನ್ನಾಗಿ, ಅವತ್ತವತ್ತೇ ಹಾಕು ಹಾಕಬೇಕು ಅಂತಿಲ್ಲ. ಇದೊಂದು ನೀವು ಟೂ ಡೇಸ್ ಬಿಟ್ಟು ಹಾಕ್ಕೊಳ್ಬೋದು. ಹುಳಿ ಬಂದರೆ ಇನ್ನೂ ಇದು ಅಕ್ಕಿ ತೊಳೆದ ನೀರಾದ್ರಿಂದ ಕ್ಯಾಲ್ಶಿಯಂ ತುಂಬ ಇರುತ್ತೆ, ಗಿಡಗಳಿಗೆ ಬೇಕಾಗಿರೋ ಇದು ಪ್ರೋಟೀನ್ಸ್ ಎಲ್ಲ ಇದ್ರಲ್ಲಿ ಸಿಗುತ್ತೆ. ನಾನು ಇದರಲ್ಲಿ ಒಂದು ಮಗ್ಗು ಅಕ್ಕಿ ತೊಳೆದ ನೀರಿಗೆ ಮೂರು ಮಗ್ಗಿನಷ್ಟು ನೀರು ಸೇರಿಸ್ಕೊಳ್ತೀನಿ.
ಈ ಥರ ಮೂರು ಮಗ್ಗಿನಷ್ಟು ನೀರು ಸೋಸ್ಕೊಳ್ತೀನಿ. ಇದರಲ್ಲಿ ಮೂರು ಮಗ್ಗು ಹಾಕ್ಕೊಳ್ಬೇಕು. ಈಗ ನೋಡಿ, ಮೂರು ಮಗ್ಗಿನಷ್ಟು ನೀರು ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ಈ ನೀರನ್ನ. ನೀವು ನಾರ್ಮಲಾಗಿ ನೀರು ಹಾಕೋ ಬದಲು ಈ ಥರನೇ ಎರಡೆರಡು ದಿವಸಕ್ಕೊಮ್ಮೆ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಅಕ್ಕಿ ತೊಳೆದ ನೀರಾಗಿದ್ರೆ ಏನು ತೊಂದರೆ ಇಲ್ಲ, ಹಾಳಾಗೋದಿಲ್ಲ. ನೀವು ನೀರು ಹಾಕೋ ಬದಲು ಈ ಥರ ಮಾಡ್ಕೊಳ್ಬೋದು. ನಾನು ಇದನ್ನು ಸ್ವಲ್ಪ ಸ್ವಲ್ಪನೇ ಗಿಡಗಳಿಗೆ ಈ ರೀತಿ ಹಾಕ್ಕೊಂಡು ಬರ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಕೊಳ್ಳೋಣ ಫ್ರೆಂಡ್ಸ್. ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು, ತುಂಬ ಹಾಕ್ಕೊಳ್ಳೋದು ಬೇಡ. ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕೋದ್ರಿಂದ ಹೂವಿನ ಗಿಡಗಳಿಗೆ ತುಂಬ ಹೂವು ಮೊಗ್ಗು ಬರುತ್ತೆ ಮತ್ತು ಹೂವು ತುಂಬ ಆಗುತ್ತೆ. ಒಂದೊಂದು ಗ್ಲಾಸ್ನಷ್ಟು ಹಾಕಿದರೆ ಸಾಕು ನಮಗೆ. ನೋಡಿ, ಎಲ್ಲ ಗಿಡಗಳಿಗೆ ಇಷ್ಟಿಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬರ್ತಾ ಇದ್ದೀನಿ. ನೀವು ಇದನ್ನೊಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಹೂವಿನ ಗಿಡಗಳು ಹಾಳಾಗೋದಿಲ್ಲ ಬೇಗ. ಎಷ್ಟು ತುಂಬ ಫುಲ್ ಹೂವು ಬಂದಿದೆ ನೋಡಿ. ಈಗ ನಾನು ವಾರದಲ್ಲಿ ಎರಡು ಸಲ ಅಥವಾ ಮೂರು ಸಲ ಹಾಕ್ತಾ ಇರ್ತೀನಿ ಈ ನೀರನ್ನ, ಅಕ್ಕಿ ತೊಳೆದ ನೀರನ್ನ. ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.